ಸೂರಜ್, ಏನಂದ್ರೆ ಇವತ್ತೊಂದು ಫೀಲ್ಡ್ ಟ್ರಿಪ್ ಬಂದಿದ್ದೀವಿ. ಫೀಲ್ಡ್ ಟ್ರಿಪ್ ಅಲ್ಲಿ ಕಾಡ್ ತೋರ್ಸ ಕರ್ಕೊಂಡ್ ಬಂದಿದ್ದಾರೆ.
Hi bye hi boys.
ಇವರು ಅನು
ನಾನು ಸುಮ್ ಕೂರೋ ಮಗ ಅಲ್ಲ.
ಮಂಜಯ್ಯ ಅವರು ಚರಂಡಿಯನ್ನು ಹಾರಿದ್ದಾರೆ, ಶ್ರೀನಿಧಿ ಅವರು ಆರ್ತಿದ್ದಾರೆ. ಏ ಇಳ್ಕೊಳ್ಳೋ, ವಿಡಿಯೋ ಮಾಡ್ತಾ ಇದ್ದೀನಿ, ಹಂಗೆಲ್ಲ ಬಿಟ್ಬೇಡ ಕೈನ. ಅದು ಯಾರದು ಎಲೆ ಕೀಳ್ತಿರೋದು? ಸೃಷ್ಟಿ ಅವ್ರ ಎಲೆ ಕೀಳ್
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಅವರು ಮಧ್ಯದಲ್ಲಿರೋ ಶಿವಪುತ್ರ ಬೊಮ್ಮನಹಳ್ಳಿ ಸರ್ ಅಂತ. ಏಳು ಗಂಟೆಗೆ ಬರ್ರಿ ಅಂದ್ಬಿಟ್ಟು ನಮಗೆ ಎಂಟು ಗಂಟೆ ಎಂಟರ ತನಕ ಕಾಯಿಸಿ ಫೀಲ್ಡ್ ಟ್ರಿಪ್ಪಿಗೆ ಕರ್ಕೊಂಬಂದಿದ್ದಾರೆ. ನೋಡಿ ಗೈಸ್, ಗೌತಮ್ ಅವರು ಕೈ ಮೇಲೆ ಫ್ರಾಗ್ ಮರಿನ ಹಿಡ್ಕೊಂಡು ಫ್ರಾಗ್.
ಫ್ರಾಗ್ ಮರಿಯಲ್ಲ, ಫ್ರಾಗ್ ಸೈಜ್ ಇಷ್ಟು.
ಇಲ್ಲಿ ನಮ್ಮ ಶಿವಪುತ್ರ ಸರ್ ಎಲ್ಲಂದ್ರಲ್ಲಿ ಟ್ರೀ ಸ್ಪೀಶೀಸ್ ಹೇಳ್ಕೊಡಕ್ಕೆ ಅಂತ ನಿಲ್ಲಿಸ್ತಿದ್ರೆ ಡ್ರೈವರ್ಸ್ ಒಂದು ಸಪೋರ್ಟೇ ಮಾಡ್ತಾ ಇಲ್ಲ, ಫುಲ್ ಅಪೋಸಿಷನ್ನು. ಆದರೂ ನಮ್ಮ ಸರ್ ಬಿಡ್ತಿಲ್ಲ, ಇರೋ ಬರೋ ಟ್ರೀ ಸ್ಪೀಶೀಸ್ ಎಲ್ಲ ತೋರಿಸ್ತಾ ಇದ್ದಾರೆ. This is what forestry graduates means. ಈ ಸ್ಪೀಶೀಸು ಪೈನಸ್ ಸ್ಪೀಶೀಸ್ ಇರ್ಬೋದು ಅಂತ ಹೇಳ್ತಾ ಇದ್ದಾರೆ ಸರ್. ಹೇಳ್ತಾರೆ ಯಾವ ಸ್ಪೀಶೀಸ್ ಅಂತ ಕೇಳಂಬನ್ನಿ. ಆ ಎಲೆ ಏನು ಯಾವುದು ಅಂತ ಎಲ್ಲ ಹುಡುಕ್ತಿದ್ರೆ ಅಲ್ಲಿ ಹಿಂದ್ಗಡೆ ರಾಕೇಶ್ ಎಲೆನೇ ತಿಂತವ್ನು ಟೇಸ್ಟ್ ಮಾಡ್ತಾನೆ. ಎಲ್ರಿಗೂ ಏನು ಗೊತ್ತಾಗ್ತಿಲ್ಲ ಯಾವ ಗಿಡ ಏನು ಅಂತ, ಐಡೆಂಟಿಫಿಕೇಶನ್ ಗೊತ್ತಾಗ್ತಿಲ್ಲ. ಈ ಮರ ಪೈನಸ್ ರಾಕ್ಸ್ಬರ್ಗಿ ಅಂತೆ. ನೋಡಿ ಗೈಸ್, ಎಲ್ಲ ಆಶ್ಚರ್ಯ ಆಗಿದ್ದಾರೆ ಈ ಮರ ಪೈನಸ್ ರಾಕ್ಸ್ಬರ್ಗಿ ಅಂತ ಕೇಳಿ. ಎಲ್ಲ ಗಾಳಿ ಮರ ಕ್ಯಾಜರಿನ್ ಅಂತ ಅನ್ಕೊಂಡಿದ್ರು, ಆದ್ರೆ ಇದ್ ನೋಡಿದ್ರೆ ಪೈನಸ್ ರಾಕ್ಸ್ಬರ್ಗಿ ಆಗಿದೆ. ಏರಿಯಾ ಫುಲ್ಲು ಆಶ್ಚರ್ಯ ಚಕಿತದಿಂದ ನೋಡ್ತಾ ಇದ್ದಾರೆ. ನೋಡಿ ಗೈಸ್, ಇದು ಪೈನಸ್ ರಾಕ್ಸ್ಬರ್ಗಿ ಮರದಲ್ಲಿ ಟ್ಯಾಪಿಂಗ್ ಮಾಡ್ಬೋದಂತೆ, ಮತ್ತೆ ರಫ್ ಬಾರ್ಕ್ ಅಂತೆ, ಬಾರ್ಕ್ ಆಫ್ ಪೈನಸ್ ರಾಕ್ಸ್ಬರ್ಗಿ. ಎಲ್ರು ಟ್ರೀ ಐಡೆಂಟಿಫಿಕೇಶನ್ ಬಂದ್ರೆ ಇಲ್ಲಿ ಪವನ್ ರಾಥೋಡ್ ಅವರು ಫೋಟೋ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಿದ್ದಾರೆ. ನೋಡಿ ಗೈಸ್, ಇವರು ಪವನ್ ರಾಥೋಡ್ ಅವರೇ, ಪವನ್ ರಾಥೋಡ್.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಇದು ಒಣಗೋಗಿರೋ ಪೈನಸ್ ರಾಕ್ಸ್ಬರ್ಗಿ ಗಿಡ ಇದೆ, ಎಲ್ಲ ಚಿಕ್ಕ ಚಿಕ್ಕವು. ನೋಡಿ ಗೈಸ್, ಚೆನ್ನಾಗಿದೆ. ನೀವು ಎಲ್ಲೇ ಬಂದ್ರು ಈ ತರ ಗಲೀಜ್ ಮಾಡಕ್ ಹೋಗ್ಬೇಡಿ. ಪ್ಲಾಸ್ಟಿಕ್ ಬಾಟಲ್ ನೋಡಿ, ಅಲ್ಲಿ ನೋಡಿ ಎಣ್ಣೆ ಕುಡ್ದು ಅಲ್ಲೇ ಬಾಟ್ಲಿ ಬಿಸಾಕ್ ಹೋಗ್ಯಾರೆ. ಇಲ್ಲೆಲ್ಲ ಈ ತರ ಎಲ್ಲ ಹಾನಿ ಮಾಡಕ್ ಹೋಗ್ಬೇಡಿ ನ್ಯಾಚುರಲ್ ಫಾರೆಸ್ಟ್ನ. ಆಸೆ ಎಷ್ಟೊಂದ್ ಜನಕ್ಕೆ ಆಸೆ ಇರುತ್ತೆ ಈ ತರ ಚಿಕ್ಕ ಮಕ್ಳು ತರ ಮಾಡ್ಬೇಕು ಅಂತ. ಅಂತದ್ರಲ್ಲಿ ಒಬ್ಬ ರಾಕೇಶ್ ಅಂತ ನೋಡಿ ಮರ
ಅವನ್ ಚಿಕ್ಕ ಮಗನೇ, ಮಗ ಅಲ್ಲ ಅವನು.
ನೋಡಿ. ನಮ್ ಶಿವಪುತ್ರ ಬೊಮ್ಮನಹಳ್ಳಿ ಸರ್ ಜೊತೆ ಫೀಲ್ಡ್ ಟ್ರಿಪ್ ಬಂದ್ರೆ ಈ ತರ ಒಂದ್ ಚಾನ್ಸ್ ಸಿಗುತ್ತೆ ನೋಡಿ. ಇವರೇ ಶಿವಪುತ್ರ ಬೊಮ್ಮನಹಳ್ಳಿ ಸರ್. Agumbe ರಿಸರ್ಚ್ ಸ್ಟೇಷನ್ಗೆ ಬಂದು ತಲುಪಿದೀವಿ. ಇವಾಗ ಒಳಗೋಗಿ ಏನೇನ್ ಹೇಳ್ತಾರೆ ಕೇಳಿಸ್ಕೊಂಡು ಮತ್ತೆ ರಿಟರ್ನ್ ಹೋಗ್ಬೇಕು ಅಷ್ಟೇ, ಇನ್ನೇನಿಲ್ಲ.
ಈಗ ನಮ್ಮ ಜೊತೆ ನಮ್ಮ ಗೆಳೆಯ ವೆಂಕಿ ಅವರು ಸಿಕ್ಕಿದ್ದಾರೆ. ಅವರ ಮುಂದೆ ಅನೂಪ್ ಅವರು ಸಿಕ್ಕಿದ್ದಾರೆ.
ಸಿಕ್ಕಿಲ್ಲೋ ಮಾರಾಯ.
ಇವರು ನಾರ್ತ್ ಅಲ್ಲಿ ಇಂಥ ವೆದರ್ ನೋಡಿಲ್ಲ ಅಂತ ಇಲ್ಲಿ ವೆದರ್ ನೋಡಕ್ಕೆ ಅಂತಾನೆ ಇಲ್ಲಿ ಕಾಲೇಜ್ ಆರ್ಸ್ಕೊಂಡ್ ಬಂದಿದ್ದಾರೆ.
ಇದು ನಾನು Agumbe ಬರ್ತಿರೋದು ಐದನೇ ಬಾರಿ.
ಅವರ ಎಕ್ಸ್ಪೀರಿಯನ್ಸ್ ಕೇಳೋಣ. Agumbe ಅವರು ಎಲ್ಲಿ ಓ ಅಲ್ಲ, ಎಸ್ ಅನೂಪ್ ಅವ್ರು ಹೋಗಿರೋ ಜಾಗ ಇಲ್ಲ, ಪ್ಲೇಸ್ ಇಲ್ಲ, ಎಲ್ಲೆಲ್ಲಿ ಗುಹೆಗಳಿದೆ ಎಲ್ಲ ಕಡೆ ನುಗ್ಬಿಟ್ಟಿದ್ದಾರೆ ಅನ್ಸಿದೆ.
Agumbe ಬರೋ ಐದನೇ ಬಾರಿನ ಇದು ಬರ್ತಾ ಇರೋದು.
ಪ್ರತಿ ಸತಿನೂ ಒಂದೊಂದು ವಿಚಿತ್ರವಾದ ಸಂಗತಿ ಹೇಳ್ತಾರೆ ಅನೂಪ್ ಅವರು. ಕೇಳೋಣ ಬನ್ನಿ ಅನೂಪ್ ಅವರೇ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನನಗಂತೂ ಲೀಚಸ್ಸು ಕುಂದ ಹಿಲ್ಸಲ್ಲಿ ಕಚ್ಕೊಂಡು ಅನುಭವ ಆಗ್ಬಿಟ್ಟಿದೆ. ಇವ್ರು ನೋಡಿ ಅಂಕಿತ್ ಅವರು ಲೀಚಸ್ ಸ್ಪೆಷಲಿಸ್ಟು. ಇವ್ರಿಗಂತೂ ಲೀಚು ಮೈ ಮೇಲೆ ಟಚ್ ಆದ ತಕ್ಷಣ ಗೊತ್ತಾಗ್ಬಿಟ್ಟಿತ್ತು. ಇವರು ತೆಗ್ದಿ ತೆಗ್ದಿ ಬಿಸಾಕ್ತಿದ್ರು ಕುಂದ ಹಿಲ್ಸಲ್ಲಿ.
ಇಲ್ಲಿವರೆಗೆ ಯಾವ ಮುಟ್ಟಿಲ್ಲ.
ನನಗಂತ ಸ್ಪೆಷಾಲಿಟಿ ಏನು ಇಲ್ಲ ಬಾಡಿಲಿ.
ಅಂದಾಜು ಇನ್ನೂರು ಎಮ್ ಎಲ್ ಬ್ಲಡ್ ಲಾಸ್ ಮಾಡ್ಕೊಂಡವನೆ.
ಹಾ, ಇನ್ನೂರು ಎಮ್ ಎಲ್ ಲಾಸ್ ಮಾಡ್ಕೊಂಡಿದ್ದೆ. This is forest. Here we have joined with Shambhavi Saloni from West Bengal. Uh, She haven't seen leeches for a while and she she is searching for one, and uh, I hope she finds one with lot of blood to suck her.
Two times I already came.
ಅಲ್ಲಿ ಲೀಚಸ್ ಎಲ್ಲ ಕಚ್ಕೊಂತಿದ್ರೆ ಇವಳು ಶಾಂಭವಿ ಎಲ್ರು ನೋಡ್ ನಗ್ತಿದ್ದಾಳೆ. ಇವಳಿಗಂತೂ ಒಂಚೂರು ಮಾನ ಮರ್ಯಾದೆ ಇಲ್ಲ. ಎಲ್ಲ ಶೂನೇ ನೋಡ್ಕೊಳ್ಳೋದಾಯ್ತು, ನಿಂತ್ಕೊಂಡ್ರೆ ಜಾಸ್ತಿ ಹತ್ತುತ್ತೆ ಎಲ್ಲ ಮುಂದೆ ಮುಂದೆ ಹೋಗಿ. Leeches I feel something tingle tingle ಯಾರ. ನನಗೆ ಇಲ್ಲಿ ಟಿಂಗಲ್ ಟಿಂಗಲ್ ಐತಿ ಇಲ್ಲಿ ಮಾಡ್ಕೊಂಡೆ.
ಮರೆತೇ ಹೋದೆನು ಹೊರಟ ಕಾರಣ ನಿನ್ನಯ ಮಿಂಚಿನ ದಾಳಿಯಲಿ. ಕ್ಷಮಿಸು
Agumbe ಲಿ ಸಖತ್ ಮಳೆ ಬರ್ತಿದೆ. Agumbe ಲಿ ಮಳೆ ಬರ್ಲಿಲ್ಲ ಅಂದ್ರೆ ಅದು Agumbe ಅಂತ ಅನ್ಸೋದೇ ಇಲ್ಲ. ಎಲ್ಲ ಒಂದೊಂದ್ ಕಡೆ ಡಿಸ್ಪರ್ಸ್ ಆಗಿದ್ದಾರೆ ಮಳೆ ಬರ್ತಿದೆ ಅಂತ. ಇದು ನೋಡಿ, ಇದು ರಿಸರ್ಚ್ ಸೆಂಟರ್ ಇದು Agumbe ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ. ಎಲ್ಲ ಫುಲ್ ಸೀಡ್ಲಿಂಗ್ಸ್ ಎಲ್ಲ ಇಟ್ಟಿದ್ದಾರೆ ಅಲ್ಲಿ ಇಲ್ಲಿ ಎಲ್ಲ ಚೆನ್ನಾಗಿದೆ. ಇಷ್ಟು ಲೀಚಸ್ ಇದೆ, ಪೊಲ್ಯೂಷನ್ ಇಲ್ಲ ಅಂತ ಇಂಡಿಕೇಟ್ ಮಾಡತ್ ನೋಡಿ. ಸಿದ್ದರಾಮ್, ಸಿದ್ದರಾಮ್ ಯಾವ ಮರ ಇದು?
ಹೆಸರೆಲ್ಲ ಕನ್ನಡ ಹೆಸರು
ಮೋಟೋಪೋಟಾ ನಿಮೋನಿಯಾ.
ಮೋಟೋ ಪೋಟೋ ನಿಮೋನಿಯಾನಾ?
ನಿಮೋನಿಯಾ.
ಕನ್ನಡದಲ್ಲಿ ಏನಂತಾರೆ?
ಕ್ಯಾನ್ಸರ್ ಟ್ರೀಟ್ಮೆಂಟ್ ಕನ್ನಡ ಗೊತ್ತಿಲ್ಲ.
ದುರ್ವಾಸನೆ ಮರ ಅಂತ. ಎಲ್ಲ ಟೀ ಕುಡಿತಿದ್ದಾರೆ ನೋಡಿ. ಪುಷ್ಪಲತಾ ಅವ್ರ second trip with Marigold biscuit. Aunty tea ಕುಡಿಯಲ್ವಂತೆ, coffee ಅಷ್ಟೇ ಕುಡಿಯೋದಂತೆ.
ಹಾ ಹೇಳಿ ಅಣ್ಣ, ಹೇಳಿ.
ಇವರು ಜಾನಕಮ್ಮ ಅಂತ ಹೇಳಿ ಮೂವತ್ತೈದು ವರ್ಷ ಆಯ್ತು ಇದೇ ನರ್ಸರಿ, ಇದೇ ಜಾಗ, ಇದೇ ಇದೇ ಡ್ಯೂಟಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ನೀವು
ಒಂದು ಎಂಟು ಹತ್ತು ವರ್ಷ.
ನಿಮ್ಮ ಹೆಸರು?
ನಮ್ಮ ಹೆಸರು ವಿನಯ್ ಕುಮಾರ್ ಅಂತ, ಅವ್ರ ಹೆಸರು ಗಣೇಶ್ ಅಂತ ಹೇಳಿ, ಯಜಮಾನ್ರು.
ಹಾ ಹ್ಮ್
ಅವರು ಒಂದು ಇಪ್ಪತ್ತು ವರ್ಷ ಆಯ್ತು ಇಲ್ಲೇ ಡ್ಯೂಟಿ ಮಾಡಿ. ಇಲ್ಲೇ ನರ್ಸರಿಲೇ ಇರೋದು.
ಶಿವಪುತ್ರ ಸರ್ ನೋಡಿ ಎಲ್ರು ಫೋಟೋ ತೆಗಿಯಕ್ಕೆ ಅಂತ ಗುಂಪು ಕೂರಿಸ್ತಾ ಇದಾರೆ.
ಹೇಳಲು ಬಾರದ
ಇವನ್ ನೋಡಿ, ಇವನು ಫೋಟೋ ತೆಗಿಯೋನು ಗೌತಮ್.
ತೀರದ ತರಬೇತೀರದಂಥ ದಾಹ ಆಹಾ.
ಈ ಪ್ಲೇಸು Agumbe ಘಾಟಿಗೆ ಎಂಟ್ರಿ ಆಗಕ್ಕಿಂತ ಮುಂಚೆ ಸಿಗೋ ಚೆಕ್ ಪೋಸ್ಟ್ ಹತ್ರ ಇರೋದು. ಇದೊಂದು ಸಣ್ಣ ಪಾಂಡು, ಸತಾಗಿ ಸಖತ್ತಾಗಿದೆ. ಏನಾದ್ರು ಟ್ರಿಪ್ಪು ಗಿಪ್ಪು ಫೀಲ್ಡ್ ಟ್ರಿಪ್ಪು ಸ್ಟೂಡೆಂಟ್ಸ್ ಜೊತೆ ಏನಾರು ಬಂದರೆ ಇಲ್ಲಿ ಊಟ ತಿಂಡಿ ಏನಾರ ಇದ್ರೆ ಮಾಡ್ಕೊಂಡು ಹೋಗ್ಬೋದು ನೋಡಿ, ಚೆನ್ನಾಗಿದೆ.
ಬಗ್ಗೆ ತೋರಿಸ್ಬೇಕು ಅದನ್ನ
ಅಲ್ಲ ಗೈಸ್, ಇಲ್ಲಿ ಏನೋ ಒಂದು ವಿಶೇಷತೆ ಇದೆ. ಇಲ್ಲಿ ಒಂದು ಕ್ಯಾಟರ್ ಪಿಲ್ಲರ್ ಇದೆ, ಎಲ್ಲರ ಕಾಣಿಸುತ್ತೆ ನೋಡಿ, ಕಾಣಿಸಿಲ್ಲ ಅಂತ ತೋರಿಸಿ ನೋಡಿ.
ಐಡೆಂಟಿಫೈ ಮಾಡಿ.
ಇಲ್ಲಿ ನೋಡಿ, ಇಲ್ಲಿ ಕ್ಯಾಟರ್
ಆಗ್ಬಿಡು, ಒಂದೇ ಸರಿ ಬರ್ತದು.
ಆಗ್ಬಿಡ ನೋಡಿ ಗೈಸ್, ಫಾಗ್ ಹೆಂಗಿದೆ. ಅದ್ರಲ್ಲೂ ಈ ಮಂಗಗಳ ಕಾಟ ಒಂದು ಸಖತ್ ಗೈಸ್. ಇವು ಮಂಗಗಳಿದಾವಲ್ಲ ಇವು.
ಬಾನಿನ ಹನಿಯು ಧರೆಯಿಂದ ಪುಟಿದು ಕಾರಂಜಿ ಭುವಿ ಸೇರಿದೆ. ಸೋತ ಹೃದಯ ನಾ ಕಂಡ ಕನಸು ನಿಜವೆಂದು ನಗೆ ಬೀರಿದೆ. ಬಯಕೆ ಮರೆವೆ ಹೃದಯ
ಅದೇ ಸನ್ ಸನ್ ಸನ್ಸೆಟ್ ಸನ್ರೈಸ್ ಪಾಯಿಂಟ್ ಅದೇ
ಇದು ಕಹಿಯೋ ಸಿಹಿಯೋ ಕಣ್ಹನಿಯೋ ಅರಿವೋ ಇದು ನನ್ನ ಹಸಿರು ಕವನ
ನೋಡಿ ಗೈಸ್. Agumbe ಬಂದಿದೀವಿ, ಸನ್ರೈಸ್ ಸನ್ಸೆಟ್ ಪಾಯಿಂಟ್ ಇನ್ನೇನ್ ಸಿಕ್ತು ಇದ್ ನೋಡಿ, ಇದು ಆರ್ಕಿಡ್ಸ್ ಆರ್ಕಿಡ್ಸ್ ನೋಡಿ ಗೈಸ್. ಎಲ್ಲ Agumbe ವ್ಯೂ ಪಾಯಿಂಟ್ ನೋಡಿ ಫುಲ್ಲು ಆಶ್ಚರ್ಯಚಕಿತವಾಗಿದ್ದಾರೆ. ಇವಾಗ ನೋಡಿ guys view Agumbe sunset sunrise point ನೋಡಿ, Agumbe sunrise sunset. ಇವಾಗ ಟ್ರೆಕ್ಕಿಂಗ್ ಮಾಡಿಸ್ತಾರಂತೆ ಒಂದು ಸ್ಮಾಲು, ಅದು ಹೆಂಗಿರುತ್ತೆ ನೋಡೋಣ ಬನ್ನಿ, ತೋರಿಸ್ತೀನಿ.
ಹರಿವ ಮಳೆ ನಿಂತು
Guys, ಎಲ್ಲ ಟ್ರೆಕ್ಕಿಂಗ್ ಹೋಗ್ತಾ ಇದೀವಿ. Everyone have sprayed perfume on their shoes due to leeches, but Shambhavi haven't done that because too is so brave. Don't know how much. Girl from West Bengal single-handedly walking the.
I have my best friend with me. That's
Oh, I'm attached. Sometimes you should appreciate my English, okay?
Yeah, I know. Your English is damn good.
See, this is Amrita S from Mysore. She's walking with us. Walking with us ಅಂದೆ.
Bro, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಎಲ್ಲ ಟ್ರೆಕ್ಕಿಂಗ್ ಹೊರಟಿದ್ದೀವಿ ಗೈಸ್. ನೋಡಿ, ಗೌತಮ್ ಅವರು ಮುಸ್ ಮುಚ್ಕೊಂಡಿದ್ದಾರೆ. ಇವರು ಶಿವಪುತ್ರ ಬೊಮ್ಮನಳ್ಳಿ ಸರ್ ಅಂತ ನಮ್ ಜೊತೆ ಜಾಯಿನ್ ಆಗಿದ್ದಾರೆ. ನೋಡಿ ಗೈಸ್, ತುಂಬಾ ಭಯಂಕರವಾಗಿರೋ ಜಾಗಕ್ಕೆ ನುಗ್ತಾ ಇದ್ದೀವಿ. ಓ, ಇಲ್ಲಿ ದಾರಿ ಇದೆ, ಮರಗಳು ಬಿದ್ದಿ ಮಾತ್ರ ಬ್ಲಾಕ್ ಆಗಿದೆ ಅಷ್ಟೇ.
ನೋಡ ಹೆಂಗೈತಿ.
ಓ, ತುಂಬಾ ಇಲ್ಲಿ ದಾರಿ ಏನು, ಏ ದಾರಿ ಏನ್ ಮುಚ್ಚಿಲ್ಲ, ಬನ್ನಿ,
ಈ ಯಾವ ತರ ಐತಲ್ಲ ಇದು?
ದಾರಿ ಓಪನ್ ಇದೆ, ನಡೀರಿ, ಎಲ್ಲ ನಡೀರಿ. This is such a such a wonderful place. I haven't expected this to be this wonderful, but no bro, this is such a classic fort place.
ಯಾವ್ದೋ ಹಾಂಟೆಡ್ ಪ್ಲೇಸ್ ಇದ್ದಂಗೆ ಐತಲ್ಲ ಇದು. Feel ಹತ್ರ ಅದೇ ಕೊಡ್ತೈತೆ full Haunted.
Can't feel it. This feels Avengers Siberian war. ನಾನು ಪ್ಲೇಸ್ ಏನೋ ವ್ಯೂ ಇರುತ್ತೆ ಅಂತ ಅನ್ಕೊಂಡೆ, ಇಲ್ಲಿ ನೋಡಿದ್ರೆ ಏನೋ ವ್ಯೂ ಇಲ್ಲೇ ಇಲ್ಲ. ಹುಡುಗಿರೆಲ್ಲ ಲೀಚಸ್ ತಗ್ಸ್ಕೊಂತಿದ್ದಾರೆ. ಇದೊಂದು ಟವರ್ ಇದೆ, ಆದರೆ ಅದು ಇದನ್ನ ಹತ್ತಕ್ಕೆ ಬಿಡಲ್ಲ, ಸಾರಿ. ಸಬ್ಸ್ಕ್ರೈಬರ್ಸ್ಗೋಸ್ಕರ ಇದನ್ನ ಕಷ್ಟ ಪಡ್ಬೋದು.
ಯಾಕೆ ಗೊತ್ತಿಲ್ಲ,
ಗೈಸ್ ನೋಡಿ, ಸೃಷ್ಟಿಗಂತೂ ಲೀಚಸ್ ಮುತ್ತು ಕೊಡ್ತಾನೆ ಇದ್ದಾವೆ.
ಅವ್ ಗೊತ್ತಾಗಿಲ್ಲ ಬ್ಲಡ್ ಜಾಸ್ತಿ ಇಲ್ಲ ಅಂತ.
ಏನು ಓ, ಇವಳದ್ರ ಸ್ನ್ಯಾಕ್ಸ್, ಲೇಸು, ಬಿಂಗೋ, ಕುರ್ಕುರೆ ಮತ್ತೆ ಎಲ್ಲ ಹೋಗ್ತಾ ಇದ್ದಾರೆ. ಬಾಯ್ ಬಾಯ್ ಸೃಷ್ಟಿಯವ್ರು, ನೀವು ಬಾಯ್ ಹೇಳಿದ್ರೆ ಚೆನ್ನಾಗಿರತ್ತೆ. ಸೃಷ್ಟಿಯವರಂತೂ ಹೋದ್ಬಿಡಿ ನೋಡಿ, ತಿರುಗ್ತಾನೂ ಇಲ್ಲ ಹಿಂದ್ಗಡೆ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಇನ್ನು ಇದು ಒಂದ್ ಕಿಲೋಮೀಟರ್ ಟ್ರಕ್ ಅಂದ್ರೆ ಅರ್ಧ ಕಿಲೋಮೀಟರ್ ಟ್ರಕ್ ಅಂತಲೂ ಫೀಲ್ ಆಗ್ಲಿಲ್ಲ. ಅದು ವ್ಯೂ ಪಾಯಿಂಟ್ ಏನಿಲ್ಲ ಮೇಲೆ, ಆದ್ರೆ ಅದು ಟವರ್ ಮೇಲೆ ಹತ್ತಿರುವಂತೂ ಸಖತ್ ವ್ಯೂ ಇತ್ತು. ಆದ್ರೆ ಟವರ್ ಹತ್ತಂಗಿಲ್ಲ ಆಸ್ you know. Here ಇಲ್ಲಿ ವೆಂಕಿ ಅವರು ಲೀಚಸ್ ಚೆಕ್ ಮಾಡ್ಕೊಂತಿದ್ದಾರೆ ಶಿವಲಿ. ಇಲ್ಲಿ ಸಿದ್ದರಾಮಯ್ಯ ಡಬಲ್ ಚೆಕ್ ಮಾಡ್ಯಾರೆ.
ಏನಲ್ಲಿ ಪ್ಲೇಸ್
ಈ ಪ್ಲೇಸನ್ನ ಸಿದ್ದರಾಮ ಅವರು ಹಾಂಟೆಡ್ ಪ್ಲೇಸ್ ಅಂತ ಹೆಸರು ಕೊಟ್ಟಿದ್ದಾರೆ.
ಹಂಗೆ ಐತದ.
ನೆಕ್ಸ್ಟ್ ಟೈಮ್ ಯಾರೋ ಬಂದಾಗ ವಿಸಿಟ್ ಮಾಡಿ. And this place is block by this full of trees branches. So you should pass these branches for some time and you will find a beautiful view that will not like suffice your emotions. Better luck next time. Let's interview Ankush. Ankush sir, ಮುಂದೆ ಹಿಲ್ಸ್ ಹತ್ತಿದ್ವಲ್ಲ ಪೊನ್ನಂಪೇಟೆಯಲ್ಲಿ, ಅದಕ್ಕೂ ಮತ್ತೆ ಈ ಟ್ರೆಕ್ಕಿಂಗಿಗೂ ಏನ್ ಡಿಫ್ರೆನ್ಸ್ ಇತ್ತು ಸ್ವಲ್ಪ ಹೇಳಿ.
ಅದು ಸ್ವಲ್ಪ ಡಿಸ್ಟೆನ್ಸ್ ದೊಡ್ಡದಿತ್ತು, ಇದು ಚಿಕ್ಕದಿದೆ.
ಹಾ, ಆಮೇಲೆ ಅದು ಸ್ವಲ್ಪ ನೈಂಟಿ ಒಂದು ಸೆವೆಂಟಿ ಡಿಗ್ರಿ ಎಲಿವೇಶನ್ ಇತ್ತದು ಪೊನ್ನಂಪೇಟೆ ಕುಂದ ಹಿಲ್ಸು.
Yes,
ಸ್ವಲ್ಪ ಸುಸ್ತಾಗೋದು ಹೋಗೋಷ್ಟ್ರಲ್ಲಿ, ಆದರೆ ವ್ಯೂ ಒಂದು ಸಖತ್ತಾಗಿದೆ. ಇಲ್ಲಿ ಅಷ್ಟೊಂದೇನು ವ್ಯೂ ಇಲ್ಲ, ಅಥವಾ ಅಷ್ಟೊಂದೇನು ವ್ಯೂ ಕೇಳಂಗೂ ಇಲ್ಲ ನಾವಿಲ್ಲಿ ಅಗುಂಬೆಲಿ.
just one kilometre, less than one kilometre.
for fun ಅಷ್ಟೇ. ಏನಾರ ವಿಡಿಯೋ ನೋಡಿಲ್ಲ ಅಂದ್ರೆ ಪೊನ್ನಂಪೇಟೆ ಒಳಗೆ ನೋಡಿ. ಹಿಂದೆ ನಮ್ಮ ಶಿವಪುತ್ರ ಸರ್ ಅಂತೂ ಸಖತ್ತಾಗಿ ಟ್ರೆಕ್ಕಿಂಗ್ ಮಾಡ್ತಾರೆ.
ಅದು ಕರೆಕ್ಟ್ ಆಗಿ ಇದು ಮಾಡಿದ್ದಂದ್ರೆ ಭಾರಿ ಬಂದಿದ್ಲಿ ಅದು.
ನೆಕ್ಸ್ಟ್ ಸತಿ ಏನಾದರೂ ಫೀಲ್ಡ್ ಟ್ರಿಪ್ಪಿಗೆ ಅಂತ ಬಂದ್ರೆ ಶಿವಪುತ್ರ ಸರ್ ಜೊತೆ ಬಂದ್ರೆ ಅವರು ಸ್ಟೂಡೆಂಟ್ಸಿಗೆ ಟ್ರೆಕ್ಕಿಂಗ್ ಗಿಕ್ಕಿಂಗ್ ಮಾಡಿಸ್ಕೊಂಡು ಚೆನ್ನಾಗಿ ಕರ್ಕೊಂಡು ಹೋಗ್ತಾರೆ.
ಹೋದ್ರೆ ನಂಗೆ ಜಲ್ದಿ
ಸೊ ನೆಕ್ಸ್ಟ್ ನೆಕ್ಸ್ಟ್ ಡೆಸ್ಟಿನೇಷನ್ ಎಲ್ಲಿ ಗೊತ್ತಿಲ್ಲ, ನೋಡೋಣ ಬನ್ನಿ.
ಇಲ್ಲೆಲ್ಲ ಮಾಡು.
ನೋಡಿ ಗೈಸ್, ಇದು ಪೂರ್ಣಚಂದ್ರ ತೇಜಸ್ವಿಯವರ ಸ್ಮಾರಕ.
ಸ್ಮಾರಕ.
ಇವಾಗ ಕವಿಶೈಲಾಗ ಹೋಗ್ತೀವಿ. ಇದು ಪೂರ್ಣಚಂದ್ರ ತೇಜಸ್ವಿಯವರ ಸ್ಮಾರಕ ನೋಡ್ಕೊಂಬಿಡಿ.
ರಂಗ
ನಾವು ಫೀಲ್ಡ್ ಟ್ರಿಪ್ಪಿಗೆ ಬಂದಿದ್ವಿ. ಇಲ್ಲಿ ನಮ್ಮ ಡ್ರೈವರ್ ಅವರ ದೆಸೆಯಿಂದ ಇದು ಕುಪ್ಪಳ್ಳಿಗೆ ಒಂದು ಕರ್ಕೊಂಡ್ ಬಂದಿದ್ದಾರೆ, ನೋಡ್ಕೊಂಬಿಡಿ. ಗೈಸ್, ಇವಾಗ ಕವಿಶೈಲಾಗ ಹೋಗ್ತಾ ಇದ್ದೀವಿ. Way to Kavishaila. This is the way to Kavishaila. Sir, ಅದೇನ್ ನೋಡ್ತಿದ್ಯಾ?
ನೋಡೋದು ಏನಾರ ಸಿಗ್ಬೋದನ ಅಂತ.
Okay okay, this is our sir Skanda. Running in the mountain, run run run.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
Guys, we are approaching ಏನೋ Kavishaila. Anup ಅವ್ರು ಹೋಗ್ತಾನೆ ಇದಾರೆ ನೋಡಿ. ಅವ್ರು ಇಲ್ಲಿಗೆ ಒಂದು ಹತ್ತು ಸತಿ ಬಂದಿರ್ಬೋದು ಇವಾಗ.
ಏನ ಇಲ್ಲಿ ಬಂದಿಲ್ಲಪ್ಪ.
Why? I don't understand.
Guys, ಮಳೆಯಲ್ಲೂ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಕಲ್ಲು ಹೆಂಗೆ ಜೋಡಿಸಿರ್ಬೋದು ಮೇಲಕ್ಕೆ ಮೇಲಕ್ಕೆ?
ಇದು ಕೈಯಲ್ಲಿ ಎತ್ತಿ ಇಟ್ಟಿದ್ದಾರೆ, ಹಂಗೆ ಜೋಡಿಸಿದ್ದಾರೆ.
ಹಾ, ಹೌದಾ? ಹೌದು. ಅನೂಪ್ ಅವರೇ, ಮಳೆಗೆಲ್ಲ ಹೆದರ್ಬೇಡಿ, ಬನ್ನಿ ಸ್ವರ್ಗ ನೋಡಿ.
ಬನ್ನಿ
ಆಟೆಲ್ಲ ಹಾಕ್ಬಿಟ್ಟವ್ರೆ
ಸುರು ಫೋಸಾ.
ಮತ್ತೆ. ಹಾ,
ಇದು ಜಾರತ್ತೆ ಅಂತ ನೀರ್ ಬಂದು.
ಹೌದಾ?
ಯಾ ಯಾ
ಕವಿಶೈಲದ
ಇರುವ ನೂರು
ನನ್ನನ್ನು ಬಿಟ್ಟು ಫೋಟೋ ತೆಗೆಸ್ಕೊಂಡಿದ್ದಾರೆ ನೋಡಿ ಸರ್. ಇಲ್ಲಿ ಕವಿಶಂಕರ್ ಟೂರಿಸ್ಟ್ ಜಾಸ್ತಿ ಇರ್ತಾರೆ. ಕುಪ್ಪಳ್ಳಿ ವ್ಲಾಗ್ ಎಂಡ್ ಆಗ್ತಾ ಇದೆ. ಕುಪ್ಪಳ್ಳಿ ಮುಗೀತು, ಇನ್ನೇನು ಕಾಲೇಜಿಗೆ ಹೋಗ್ತೀವಿ. This is the end of the vlog. Enjoy the nature bit by bit. Don't know when you will die. Enjoy every second of your life. Driver ಬೈತಾ ಇದ್ದಾರೆ ಎಲ್ಲರೂ, ಬೇಗ ಬನ್ನಿ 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 ಅಂತ.
ಓಡ್ರೋ ಇದು ಸರ್ಜಾಟ, ಓಡ್ರೋ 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 ಇದು ಸರ್ಜಾಟ.
ಇವ್ರು ನೋಡಿ, ಅಲ್ಲೇ ಬರೀ ಶೋಕೋ ಫೋಟೋ ತಕ್ಕೊಳ್ಳೋ ಶೋಕಿ ಇವರಿಗೆ. ನೋಡಿ ಗಾಯ್ಸ್, ಎಲ್ಲ ಓಡ್ತಿರೋದು ನೋಡಿ ಗಾಯ್ಸ್. ಮ್ಯಾರ ರನ್ನಿಂಗ್ ಮ್ಯಾರಥಾನ್ ಅಲ್ಲಿ ಇರ್ಬೇಕಿದ್ರು ಒಲಿಂಪಿಕ್ಸ್ ಅಲ್ಲಿ. ಲೇ ಬೇಗ ಬೇಗ ಓಡ್ ಹೋಗ್ರಲ್ಲಿ.
ಹೊಡಿರಿ ನಗರಿ ಊದಿರಿ ತುತ್ತೂರಿ, ಹೊಡಿರಿ ನಗರಿ ಊದಿರಿ ತುತ್ತೂರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ.
ಸೊ ಪ್ಲೀಸ್ ಸರಪ ಸಪರ ಸರಪಕರ ಸರಪಕರ ಸರಪಕ ಸರಪಕರ ಸರಪಕರ. Okay, thank you.